ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯ ನೂತನ ಪ್ರೌಢಶಾಲೆಗೆ ನೆರವಿನ ಭರವಸೆ ನೀಡಿದ ಅಮೆರಿಕ ಕನ್ನಡ ಒಕ್ಕೂಟದ ಪ್ರತಿನಿಧಿ. ಚಿಂತಾಮಣಿ ನಗರದ ನೂತನ ಸರ್ಕಾರಿ ಪ್ರೌಢಶಾಲೆಗೆ ನೆರವು ನೀಡಲು ಪ್ರಾಮಾಣಿಕ ಪ್ರಯತ್ನ ನಡೆಸುವುದಾಗಿ ಅಮೆರಿಕ ದೇಶದ ಕನ್ನಡ ಒಕ್ಕೂಟದ ಪ್ರತಿನಿಧಿಯಾದ ಶ್ರೀಯುತ ನರಸಿಂಹರಾಜು ಮಾಲಪಟ್ಟಿರವರು ತಿಳಿಸಿದರು. ನೂತನ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ಸರಳ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಅಮೆರಿಕದ ಬಾಸ್ಟನ್ ನಗರದಲ್ಲಿರುವ ನ್ಯೂ ಇಂಗ್ಲೆಂಡ್ ಕನ್ನಡ ಒಕ್ಕೂಟದ ಸೇವಾ ಮಂದಾರ ವಿಭಾಗ ಹಾಗೂ ಅಟ್ಲಾಂಟಾದ ಎಂಪವರ್ ಸಂಸ್ಥೆಗಳ ವತಿಯಿಂದ ಬೆಂಗಳೂರಿನ ಸದಾಶಿವನಗರದ ರೋಟರಿ ಕ್ಲಬ್ ಮತ್ತು ರೈಟ್ ಟು ಲಿವ್ ಸಂಸ್ಥೆಗಳ ಸಹಕಾರದೊಂದಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ನೀಡುತ್ತಿರುವುದಾಗಿ ತಿಳಿಸಿದರು. ಅಮೆರಿಕದಲ್ಲಿರುವ ಅನಿವಾಸಿ ಭಾರತೀಯರು, ಅದರಲ್ಲೂ ಮುಖ್ಯವಾಗಿ ಕನ್ನಡಿಗರು, ಕರ್ನಾಟಕದಲ್ಲಿ ಸೇವಾ ಕಾರ್ಯಗಳನ್ನು ನಡೆಸಲು ಉತ್ತಮ ಸಹಕಾರ ನೀಡುತ್ತಿದ್ದಾರೆಂದು ಹೇಳಿದರು. ಈ ಶಾಲೆಯ ಕಾರ್ಯವೈಖರಿಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ ಅವರು, ಅಮೆರಿಕ ಕನ್ನಡ ಒಕ್ಕೂಟ ಹಾಗೂ ಇತರೆ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಸದರಿ ಶಾಲೆಗೆ ಅಗತ್ಯ ನೆರವು ಒದಗಿಸುವ ಭರವಸೆ ನೀಡಿದರು. ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ ಎಂದು ಉದಾಸೀನ ಮಾಡದೆ ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಶಾಲೆಯ ಮುಖ್ಯ ಶಿಕ್ಷಕರನ್ನು ಹಾಗೂ ಬೋಧಕ ಸಿಬ್ಬಂದಿಯವರನ್ನು ಅಭಿನಂದಿಸಿದರು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಮುಖ್ಯ ಶಿಕ್ಷಕರಾದ ಜಿಎಂ ಮಂಜುನಾಥ್ ರವರು ಮಾತನಾಡಿ, ತಮ್ಮ ಶಾಲೆಯಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಅವರಲ್ಲಿ ಹೆಚ್ಚಿನ ಮಂದಿ ಗ್ರಾಮೀಣ ಪ್ರದೇಶಗಳಿಗೆ ಸೇರಿದವರಾಗಿದ್ದಾರೆಂದು ಹೇಳಿದರು. ಹಳ್ಳಿಗಾಡಿನ ಬಡ ಮಕ್ಕಳಿಗೆ ಓದಬೇಕೆಂಬ ಆಸಕ್ತಿ ಇರುವುದು, ಆದರೆ ಅಗತ್ಯ ಅನುಕೂಲಗಳು ದೊರೆಯದಿರುವುದರಿಂದ ಅವರ ವಿದ್ಯಾಭ್ಯಾಸಕ್ಕೆ ಅಡಚಣೆ ಒದಗುವ ಸಾಧ್ಯತೆಗಳಿವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ದಾನಿಗಳು ಹಾಗೂ ಸಂಘ ಸಂಸ್ಥೆಗಳು ವಿದ್ಯಾರ್ಥಿಗಳ ಅವಶ್ಯಕತೆಗಳನ್ನು ಪೂರೈಸಲು ಮುಂದಾದರೆ ಅವರು ಉತ್ತಮ ಪ್ರಜೆಗಳಾಗಿ, ಉತ್ತಮ ನಾಗರಿಕರಾಗಿ ರೂಪುಗೊಳ್ಳುವರೆಂದು ನುಡಿದರು. ಅಮೆರಿಕ ಕನ್ನಡ ಒಕ್ಕೂಟದ ವತಿಯಿಂದ ತಮ್ಮ ಶಾಲೆಗೆ ಮುಂದಿನ ದಿನಗಳಲ್ಲೂ ಸಹ ಸಹಾಯ ಸಹಕಾರ ನೀಡಬೇಕೆಂದು ವಿನಂತಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕರಾದ ಚಿಲಕಲನೇರ್ಪು ರಾಜಾರಾವ್ ರವರು ಮಾತನಾಡಿದರು. ಬೆಂಗಳೂರು ಸದಾಶಿವನಗರದ ರೋಟರಿ ಕ್ಲಬ್ ಅಧ್ಯಕ್ಷರಾದ ದಿಲೀಪ್ ಕುಮಾರ್, ರೈಟ್ ಟು ಲಿವ್ ಸಂಸ್ಥೆಯ ಟಿವಿ ಶ್ರೀಧರ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಲಾ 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 ಲಾ.
एक दो तीन शुरू।
ಬನ್ನಿ ಜೋರಾಗಿ. ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ದಿನ ನಮ್ಮ ಶಾಲೆಯಲ್ಲಿ ಸುದಿನ. ನಮ್ಮ ಶಾಲಾ ಮಕ್ಕಳಿಗೆ ಎಲ್ಲೋ ಅಮೆರಿಕಾದಿಂದ, ಅಮೆರಿಕಾದ ಅಟ್ಲಾಂಟಾ ನಗರದಿಂದ ಮತ್ತು ಅಲ್ಲಿ ನೆಲೆಸಿರ್ತಕ್ಕಂಥ, ಅಲ್ಲಿ ಕನ್ನಡ ಸಂಘವನ್ನು ಏರ್ಪಡಿಸಿಕೊಂಡಿರ್ತಕ್ಕಂಥ ಗಣ್ಯಾತಿ ಗಣ್ಯರು ನಮ್ಮ ಶಾಲೆಯನ್ನು ಗುರುತಿಸಿ, ನಮ್ಮ ಶಾಲೆಯ ಮಕ್ಕಳ ಅಗತ್ಯವನ್ನ ಗುರುತಿಸಿ, ನಮ್ಮ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು ಹಾಗೂ ಲಘು ತಿನಿಸುಗಳನ್ನ ನೀಡಲು ಆಗಮಿಸಿರುತ್ತಾರೆ. ಅವರಿಗೆ ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಹರಿಸ್ತೇನೆ.
ಒಳ್ಳೆ ಬೋಧಕ ವರ್ಗ ಇದೆ ಇಲ್ಲಿ. ಮಂಜುನಾಥ್ ಅವರು ಒಳ್ಳೆ ಹೆಡ್ ಮಾಸ್ಟರ್ ಸಿಕ್ಕಿದ್ದಾರೆ ಇಲ್ಲಿ. ಪಿ ಇ ಟಿ ಅಂತೂ ತುಂಬಾ ತುಂಬಾ ಫಿಟ್ ಪರ್ಸನ್, ಇಲ್ಲಿರೋದಕ್ಕೆ ಫಿಟ್ ಪರ್ಸನ್ ನಿಜವಾಗ್ಲು. ಸೊ ಒಳ್ಳೆ ಟೀಚರ್ ಸಿಕ್ಕಿದ್ದಾರೆ, ನಿಮ್ಮ ಅದೃಷ್ಟ. ನಾನು ಎರಡೇ ಮಾತು ಹೇಳ್ತಾ ಇದ್ದೀನಿ ಇಲ್ಲಿ ನಮ್ಮ ರಾಜು ಮಾಲಪಾಟಿ ಬಗ್ಗೆ. ಚಿಲ್ಕಲೇಪು ನಂದು, ನಮ್ಮ ಶಾಲೆಯಲ್ಲಿ ನನ್ನ ವಿದ್ಯಾರ್ಥಿಯಾಗಿ ಓದಿದ್ದಾರೆ ರಾಜು ಮಾಲಪಾಟಿ. ನಾವು ನರಸಿಂಹರಾಜು ಅಂತ ಅವರ ಹೆಸರು ನಾವು ಕರೆಯೋದು. ಅವರು ತುಂಬಾ ಸರಳ ವ್ಯಕ್ತಿಗಳು. ನಾನು ಅವ್ರ ಬಗ್ಗೆ ಓದುವಾಗ ಹೆಂಗಿದ್ರು ಅಂತ ಒಂದೆರಡೇ ಮಾತು ಹೇಳ್ತೀನಿ. ಅವ್ರು ಓದುವಾಗ ತುಂಬಾ ಸೈಲೆಂಟ್, ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರನ್ನು ಮಾತನಾಡ್ತಾ ಇರ್ಲಿಲ್ಲ. ಒಂದು ಸರ್ಕಾರಿ ಶಾಲೆಯಲ್ಲಿ ಸೆವೆಂತ್ ವರೆಗೂ ಓದಿದ್ರು, ಆಮೇಲೆ ನಮ್ಮ ಪ್ರೌಢಶಾಲೆಯಲ್ಲಿ ಓದಿದ್ರು, ಆಮೇಲೆ ಉನ್ನತ ವಿದ್ಯಾಭ್ಯಾಸ ಮಾಡಿಕೊಂಡು ಅಮೆರಿಕದ ಅಟ್ಲಾಂಟಾಗೆ ಸೇರ್ಕೊಂಡ್ರು. ನೋಡಿ, ಸುಮಾರು ಜನರ ಹತ್ರ ಬೇಕಾದಷ್ಟು ದುಡ್ಡಿರತ್ತೆ, ಎಲ್ಲರೂ ಕೊಡುಗೆ ಕೊಡೋದಿಲ್ಲ, ಎಲ್ಲರೂ ದಾನ ಮಾಡೋದಿಲ್ಲ. ಇಲ್ಲಿ ಆ ಮನಸ್ಸಿರೋದು ಕೆಲವ್ರಿಗೆ ಮಾತ್ರ. ನಾನೊಂದ್ಸಲ ಕೇಳಿದೆ, ಯಾಕಪ್ಪ ನಿಮ್ಗೆ ಇಂಟ್ರೆಸ್ಟ್ ಅಂದ್ರೆ ಅವ್ರು ಹೇಳ್ತಾರೆ, ಸರ್ ಒಂದು ಏಜ್ ವರೆಗೂ ಅರ್ನ್ ಮಾಡ್ಬೇಕು, ಆಮೇಲೆ ಏನಕ್ಕೆ ಬೇಕು ಸರ್ ಅಂತಾರೆ. ನಿಜ ಅಲ್ವಾ? ಚಪ್ಪಾಳೆ ಹೊಡೀರಿ. ಈ ಮನಸ್ಥಿತಿ ಎಲ್ರಿಗೂ ಇರುತ್ತಾ? ಇರೋದಿಲ್ಲ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಲಾಸ್ಟ್ ಇಯರ್ ಸುಮಾರು ಅರವತ್ತು ಸ್ಕೂಲ್ ಕೊಟ್ಟಿದ್ದಾರೆ ನಮ್ಮ ಶಾಲೆಯಲ್ಲಿ, ನಮ್ಮ ತಾಲೂಕಲ್ಲಿ. ಪ್ರೊಜೆಕ್ಟರ್ಸ್ ಕೊಟ್ಟರು, ಮೋಸ್ಟ್ಲಿ ನಿಮ್ ಸ್ಕೂಲ್ಗೂ ಕೊಟ್ಟಿದ್ದಾರೆ, ಲ್ಯಾಪ್ಟಾಪ್ಸ್ ಕೊಟ್ಟಿದ್ದಾರೆ, ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಬುಕ್ಸ್ ಕೊಟ್ಟಿದ್ದಾರೆ.
ಇಟ್ಕೊಂಡಿದ್ದೀವಿ ಸರ್. ಇಲ್ಲಿ ಬೆಳಗ್ಗೆ ಬಂದ್ರೆ ಸಾಯಂಕಾಲದವರೆಗೂ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಗುರುಗಳು ನಾವು ಎಲ್ಲ ಸೇರಿ ಇಲ್ಲಿ ಪ್ರಪಂಚ ಬಿಟ್ಟು ಹೊರಗಡೆ ಇಲ್ಲ ಸರ್. ಹಾಗೆ ಹಾಗಾಗಿ ಇಲ್ಲೇ ನಮ್ಮ ಪ್ರಪಂಚ ಅಂತ ಅಂದ್ಕೊಂಡು ನಮ್ಮ ಶಾಲೆ ನಮ್ಮ ಪ್ರಪಂಚ ನೂತನ ಸರ್ಕಾರಿ ಪ್ರೌಢಶಾಲೆ ಅಂತ ಮಾಡ್ಕೊಂಡಿದ್ದೀವಿ. ಸುಮಾರು ಮೂರು ತಾಲೂಕುಗಳಿಂದ ನಮ್ಮ ಶಾಲೆಗೆ ಮಕ್ಕಳು ಬರ್ತಾರೆ ಸರ್. ಸುಮಾರು ಅರವತ್ತು ಊರುಗಳಿಂದ ಮತ್ತು ನಗರದಿಂದ ಈ ಶ- ಶಾಲೆಗೆ ಮಕ್ಕಳು ಬರ್ತಾರೆ ಸರ್.
ಎಲ್ಲ ತುಂಬಾ ಆರ್ಥಿಕವಾಗಿ ಬಹಳ ಹಿಂದುಳಿದಿರ್ತಕ್ಕಂಥ ಮಕ್ಕಳೇ ಸರ್. ಆದ್ರೆ ಇಲ್ಲಿ ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಎರಡೂ ಇದೆ. ಆ ಕನ್ನಡ ಮಾಧ್ಯಮದಲ್ಲಿ ಸ್ವಲ್ಪ ಕಡಿಮೆ, ಅಂದ್ರೆ ಶಾಲೆಗೆ ಬರದೇ ಇರ್ತಕ್ಕಂಥ ಮಕ್ಕಳು ಮಾತ್ರ ಅನುತ್ತೀರ್ಣರಾಗ್ತಾರೆ. ಆಂಗ್ಲ ಮಾಧ್ಯಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಎಲ್ಲ ಡಿಸ್ಟಿಂಕ್ಷನ್ ಪಾಸ್ ಆಗ್ತಾರೆ ಸರ್. ಇದೆಲ್ಲ ಶ್ರಮ ಎಲ್ಲ ನಮ್ಮ ಗುರುಗಳಿಗೆ ಹೋಗುತ್ತೆ ಸರ್. ನಿರಂತರವಾಗಿ ಒಂದು ಪೀರಿಯಡ್ ಕಡಿಮೆ ಆಯ್ತಂದ್ರೆ ಈಗಲೂ ಕೂಡ ಸರ್ ಶನಿವಾರ ದಿವಸ ಫುಲ್ ಕ್ಲಾಸ್ ಮಾಡೋಣ ಅಂದ್ರೆ ನಾವು ಕೊನೆ ಒಂದು ಅವಧಿಯನ್ನು ಮಾತ್ರ ಲೇಟಪ್ ಮಾಡ್ಕೊಂಡಿದ್ದೀವಿ ಸರ್. ಮಿಕ್ಕೆಲ್ಲ ಅವಧಿಗಳನ್ನ ಪಾಠ ಮಾಡಿದ್ದಾರೆ ಸರ್. ಇದು ಈ ಎಲ್ಲ ಘನತೆ ಎಲ್ಲ ನಮ್ಮ ಗುರುಗಳಿಗೆ ದಕ್ಕುತ್ತೆ ಸರ್. ಇದು ನಮ್ಮ ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಘನತೆ ಒಂದು ಶಾಲೆ ಸರ್. ಆ ಘನತೆಯನ್ನ, ಗೌರವವನ್ನ ಅವರು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಬಹಳಷ್ಟು ನೀಡ್ಸ್ ಇರ್ತದೆ ಸರ್ ಪಾಪ. ಹೀಗಾಗಿ ನಾನು ಅವ್ರ ಪರವಾಗಿ ಪ್ರಾರ್ಥನೆ ಮಾಡ್ತಿದ್ದೇನೆ ಸರ್. ಪ್ರತಿ ವರ್ಷ ಈ ನೋಟ್ ಬುಕ್ಸ್ ಇಲ್ಲದೆ ಬಹಳ ಒದ್ದಾಡ್ತಾ ಇರ್ತಾರೆ ಸರ್. ಆರು ಸಬ್ಜೆಕ್ಟ್ ಇರುತ್ತೆ, ಎರಡೆರಡು ಇನ್ನೂರು ಪೇಜ್ ಪುಸ್ತಕ ಕೊಟ್ರೆ, ಒಂದು ಜಾಮಿಟ್ರಿ ಬಾಕ್ಸ್, ಒಂದು ಬ್ಯಾಗ್ ಕೊಟ್ರೆ ನೋಡಿ ಸರ್, ವೆರೈಟಿ ಆಗಿರ್ತಕ್ಕಂತಹ ರೀತಿಯಲ್ಲಿ ಬ್ಯಾಗ್ ತಂದಿರ್ತಾರೆ. ಒಂದು ದೊಡ್ಡದಿದೆ, ಒಂದು ಚಿಕ್ಕದಿದೆ, ಹೀಗಿದೆ. ನಾನು ಎಲ್ಲರ ಪರವಾಗಿ, ನನ್ನ ಮಕ್ಕಳ ಪರವಾಗಿ ಮತ್ತೆ ನಮ್ಮೆಲ್ಲ ಗುರುಗಳ ಪರವಾಗಿ ನಿಮಗೆ ಏನ್ ತೋಚುತ್ತೋ ಅದು ಸಹಾಯ ಮಾಡಿದ್ರೆ ಇದು ನಿಜವಾಗ್ಲೂ ನೇರವಾಗಿ ಪೂರ್ತಿಯಾಗಿ ನಮ್ಮ ತಾಲೂಕಿಗೆ ಸಹಾಯ ಮಾಡಿದಂಗಾಗುತ್ತೆ, ನಿಜವಾಗ್ಲೂ ಭಗವಂತನಿಗೆ ಸಹ ಇದು ಸೇವೆ ಮಾಡಿದಂಗಾಗುತ್ತೆ ಅಂತ ಹೇಳ್ತಾ ನಮ್ಮ ಮಕ್ಕಳು ತಮ್ಮ ಸಹಾಯವನ್ನ ಪಡೆದು ಬಹಳ ಚೆನ್ನಾಗಿ ಅವರು ಕೂಡ ಜೀವನದಲ್ಲಿ ತಮ್ಮ ಒಂದು ಭಾವನೆಗಳನ್ನ ಇಟ್ಕೊಂಡು ತಮ್ಮ ಜೀವನದಲ್ಲಿ ಮಾಡ್ತಾರೆ ಅಂತ ನಾನು ನಿಮ್ಮ ನಿಮ್ಗೆ ಅವ್ರ ಪರವಾಗಿ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ ಸರ್. ಇದು ನಮ್ಮ ರಿಕ್ವೆಸ್ಟ್. ದಯವಿಟ್ಟು ಪ್ರತಿ ವರ್ಷ ಈ ಒಂದು ವ್ಯವಸ್ಥೆಯನ್ನ ತಾವು ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಅಂತ ಗೊತ್ತಾಗಿದೆ. ನೆಕ್ಸ್ಟ್ ಇಯರಿಂದ ನಮ್ಮ ಕೈಲಿ ಏನಾದರೆ ನಮ್ಮ ರಾಜರ ಮುಖಾಂತರ ಮಾಡೋಕ್ಕೆ ಇಚ್ಛೆ ಪಡ್ತೀವಿ. ಅವ್ರು ಹೇಳ್ದಂಗೆ ಎಲ್ಲಿ ಓದ್ತೀರಾ, ನಿಮ್ಮ ಬಿಲ್ಡಿಂಗ್ ಹೆಂಗಿದೆ, ನಿಮ್ಮ ಬುಕ್ಸ್ ಇದೆ, ಅವೆಲ್ಲ ಮಾ ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ಫೋಕಸ್ ಮಾಡಿ ಮಾಡಿದ್ರೆ ಏನಾದರೂ ಸಾಧಿಸ್ಬೋದು. ನಿಮ್ಮ ಥರನೇ ಇಂಥ ಮರದ ಕೆಳಗೆ ನನ್ನ ಅಭ್ಯಾಸ ನಡೆದಿದೆ. ಇಲ್ಲಿರೋ ಆಮ್ಲಜನಕ, ಗುಡ್ ಎನ್ವೈರ್ಮೆಂಟ್ ನಿಮಗೆ ಬಿಲ್ಡಿಂಗಲ್ಲಿ ಸಿಗಲ್ಲ. ಸೊ ಚೆನ್ನಾಗಿ ಓದಿ, ನಮ್ಮ ಕಡೆಯಿಂದ ಏನಾದರೂ ಅಷ್ಟು ಮಾಡೋಕ್ಕಾಗ್ತದೆ ಹೆಲ್ಪ್ ಮಾಡ್ತೀವಿ. ಅದೇ ರೀತಿ ರೀತಿ ಪ್ರತಿ ವರ್ಷವೂ ನಿಮ್ಮ ಮುಖ್ಯ ಹೇಳ್ದಂಗೆ ಪಠ್ಯಪುಸ್ತಕಗಳನ್ನು ಓದಿಸೋಕ್ಕೆ ನಾವು ಕೆಲಸ ಮಾಡ್ತೀವಿ. ಕ್ರಮ ನಡೆಸಬೇಕಾದ್ರೆ ನಮ್ಮ ಎರಡು ಆರ್ಗನೈಸೇಷನ್ಸ್ ಅಮೇರಿಕಾದಲ್ಲಿದೆ. ಒಂದು ಬಾಸ್ಟನ್ ಅನ್ನೋ ನಗರ, ಇನ್ನೊಂದು ಅಟ್ಲಾಂಟಾ ಅನ್ನೋ ನಗರ. ಈ ಎರಡು ನಗರಗಳಲ್ಲಿ ಭಾರತದಿಂದ ಹೋಗಿರುವ ಆದಿವಾಸಿ ಭಾರತೀಯರು ಅಂತಾರೆ, ಅವ್ರ ಹತ್ರ ಎಲ್ಲ ಫಂಡ್ ರೈಸಿಂಗ್ ಮಾಡಿಬಿಟ್ಟು ನಾವು ಇಲ್ಲಿ ಸ್ಥಳೀಯದಲ್ಲಿ ಇರುವ right of leave, right to leave ಮತ್ತು ರೋಟರಿ ಕ್ಲಬ್ ಸಹಕಾರ ಸಹಕಾರ ಪಡ್ಕೊಂಡು ಇಂಥ ಸ್ಕೂಲ್ಸ್ ಎಲ್ಲಿ ನೆಸಿಟಿ ಇದೆ ಅಲ್ಲೆಲ್ಲ ನಾವು ಹೆಲ್ಪ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ರೋಟರಿ ಕ್ಲಬ್ ಅವರು ಕೂಡ ನನ್ನ ಪರವಾಗಿ ತುಂಬ ಧನ್ಯವಾದಗಳು. ಇದೇ ರೀತಿ ಯಾವ ಒಂದು ಪ್ರೋಗ್ರಾಮ್ಗೆ ಹೋದರೂ ನಮ್ಮ ಜೊತೆ ನಮ್ಮ ಕೆ ಆರ್ ಸರ್ ಆಮೇಲೆ ನೂರುಲ್ಲಾ ಅವರು ಬಂದು ಫೋಟೋಗಳನ್ನೆಲ್ಲ ಕವರ್ ಮಾಡ್ತಾ ಇರ್ತಾರೆ. ಅವ್ರಿಗೂ ತುಂಬ ವಂದನೆಗಳು.
Public school in uh, Chikballapura district. It's a government-based school. Uh, they don't charge any to the students. At the same time, they are giving uh, free education to about six hundred students. Uh, there are a lot of needy uh, students here, I can see. Uh, their request is to provide the study material uh, every year. Uh, this is the start of our program in the school. Uh, I request all the donors to come forward and help. Uh, for today's program, there are a lot of donors who have contributed from uh, uh, Boston and Atlanta area. So my sincere thanks to all the donors from these two areas to sponsor this uh, uh, school supplies. And uh, from the headmaster side, uh, the request is to continue this program for the years to come. Thank you.
बोलो भारत माता की, बोलो भुवनेश्वरी देवी की, इनकिलाब, इनकिलाब, कौमी नारा। क्लास बैठेंगे, बैठ जाओ।
ನಿಮ್ ತಗೊಂಡ್ರಿನಾ?